ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಸುಮಾರಾಗಿ ಇದ್ದೀನಿ ಅಂತಲೇ ಹೇಳ್ತೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ತಾ ಇವಾಗ ಬನ್ನಿ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಮನೆ ಕ್ಲೀನಿಂಗ್ ಎಲ್ಲ ಪೂರ್ತಿ ಆಯಿತು. ಬೆಳಗ್ಗೆನೇ ಬಂದು ಬ್ರೇಕ್ಫಾಸ್ಟ್ ಇವತ್ತು ನಮ್ಮ ಮನೆಯಲ್ಲಿ ಬ್ರೀ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡಿದೆ. ಮಕ್ಕಳು ಕೂಡ ಎಲ್ಲ ಕಾಲೇಜಿಗೆ ಹೋದರು. ಮಕ್ಕಳು ಹೋದ್ಮೇಲೆ ಫೈನಲಿ ಮನೆ ಕೆಲಸ ಏನೆಲ್ಲ ರುಟೀನ್ ಇರುತ್ತೆ ಅದನ್ನು ಕೂಡ ಇವತ್ತು ಬೇಗ ಬೇಗ ಕಂಪ್ಲೀಟ್ ಮಾಡಿ ಮುಗಿಸಿದೆ. ಮುಗಿಸಿ ಮತ್ತು ನಾನು ಮಕ್ಕಳೆಲ್ಲ ಕಾಲೇಜ್ಗೆ ಹೋದ್ಮೇಲೆ ಮನೆ ಕೆಲಸ ಏನಿರುತ್ತೆ ಅದನ್ನೆಲ್ಲ ಫೈನಲಿ ಮುಗಿಸಿ ನಾನು ಮನೆಯಲ್ಲಿ ಮತ್ತೆ ಏನು ಕೆಲಸ ಎಲ್ಲ ಮಾಡ್ತೀನಿ ಅನ್ನೋದನ್ನು ನಾನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಿದ್ದೀನಿ. ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಇವತ್ತಿನ ಲಾಗು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋದಿಲ್ಲ, ನಾನು ಪಾರ್ಟ್ ಟೈಮ್ job ಥರ ತೊಗೊಂಡಿದ್ದೀನಿ ಇದನ್ನು. ಹಾಗಾಗಿ ಇವಾಗ ನಾನು ನನ್ನ ಕೆಲಸದ ಮೇಲೆ ಇವಾಗ ಗಮನ ಕೊಟ್ಟು ಇವಾಗ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಈ ಬ್ಯಾಗ್ನಲ್ಲಿ ಒಂದು ಐನೂರು ಹಪ್ಳನ ಇಟ್ಟಿದ್ದೆ, ಅದು ಕೊಡೋಕ್ಕೆ ಅಂತ ಇಟ್ಟಿದ್ದೆ. ಅಷ್ಟರೊಳಗಡೆ ಪ್ಯಾಕಿಂಗ್ ಆರ್ಡರ್ ಬಂತು. ಹಾಗಾಗಿ ಇದನ್ನು ಸರಿದ್ಬಿಟ್ಟು ಈಚೆ ಹೊರಗಡೆ ಹಾಗೆ ಪ್ಯಾಕಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಈಚೆ ಸುರಿತಾ ಇದ್ದೀನಿ. ಒಂದು ಚಾಪೆ ಹಾಸಿ ಚಾಪೆ ಮೇಲೆ ಹಾಕಿದ್ದೀನಿ. ಬಿಟ್ಟು ಇವಾಗ ಪ್ಯಾಕಿಂಗ್ ಕವರು ಕೂಡ ತಂದಿಟ್ಕೊಂಡಿದ್ದೀನಿ. ಹಾಗಾಗಿ ಪ್ಯಾಕಿಂಗ್ ಕವರೆಲ್ಲ ತಗೊಂಡೋಗಿ ಹತ್ರಕ್ಕೆ ಇಟ್ಕೊಂಡು ಇವಾಗ ಪ್ಯಾಕಿಂಗ್ ಮಾಡಬೇಕು. ಇವಾಗ ಹಪ್ಪಳ ಎಲ್ಲ ಕವರ್ಗೆ ಫಸ್ಟು ತುಂಬಬೇಕು. ಇವಾಗ ಅವರು ಒಂದು ಮೂವತ್ತು ಪ್ಯಾಕೆಟ್ ಏನೋ ಕೇಳಿದ್ದಾರೆ, ಹಾಗಾಗಿ ಮೂವತ್ತು ಪ್ಯಾಕೆಟನ್ನು ನಾನು ಇವಾಗ ರೆಡಿ ಮಾಡಬೇಕು. ಹಾಗಾಗಿ ಇವಾಗ ಕುತ್ಕೊಂಡು ಇವಾಗ ಚಾಪೆ ಮೇಲೆ ಹಪ್ಪಳ ಎಲ್ಲ ಹಾಕಿ ಇವಾಗ ಕವರೆಲ್ಲ ತೊಗೊಂಡಿದ್ದೀನಿ. ಹಾಗೆ ಇವಾಗ ಪ್ಯಾಕಿಂಗ್ಗೆ ನಾನು ಹಪ್ಪಳ ಎಲ್ಲ ಹಾಕಿ ಅದನ್ನು ಕೂಡ ಕವರೆಲ್ಲ ಕ್ಲೋಸ್ ಮಾಡಬೇಕು. ನನ್ನ ಹತ್ರ ಬಂದು ಇವಾಗ ಬನ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಕವರ್ಗೆ ಇಷ್ಟು ಒಂದೊಂದು ಕವರ್ಗೆ ಇಷ್ಟಿಷ್ಟೇ ಹಪ್ಪಳ ಅಂತ ಇರಬೇಕು, ಲೆಕ್ಕ ಇರಬೇಕು. ಏಕೆಂದರೆ ನಮಗೆ ಹೇಗೆ ಬೇಕೋ ಆ ರೀತಿ ಹಾಕೋ ಹಾಗಿಲ್ಲ, ಲೆಕ್ಕ ಎಲ್ಲ ಕವರಲ್ಲೂ ಕರೆಕ್ಟಾಗಿ ಇಷ್ಟೇ ಹಪ್ಪಳ ಅಂತ ಇರಬೇಕು. ಒಂದು ಹೆಚ್ಚು ಕಡಿಮೆ ಮಾಡೋ ಹಾಗಿಲ್ಲ, ಯಾಕೆಂದರೆ ಅವರು ನಮಗೆ ಒಂದು ಫಿಕ್ಸ್ ರೇಟ್ ಅಂತ ಮಾತಾಡಿರ್ತಾರೆ. ಹಾಗಾಗಿ ನಾವು ಅವ್ರಿಗೆ ಕರೆಕ್ಟಾಗಿ ಹಪ್ಪಳನ ಕೊಡಬೇಕು, ಒಂದ್ರಲ್ಲಿ ಜಾಸ್ತಿ ಒಂದ್ರಲ್ಲಿ ಕಡಿಮೆ ಮಾಡೋ ಹಾಗಿಲ್ಲ. ಹಾಗಾಗಿ ಬನ್ನಿ ಇವಾಗ ನಾನು ಕರೆಕ್ಟಾಗಿ ಎಲ್ಲ ಕವರ್ಗೂ ಲೆಕ್ಕ ಹಾಕಿ ಲೆಕ್ಕ ಹಾಕಿ ಇವಾಗ ಕವರ್ಗೆ ಹಪ್ಪಳ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಬರೋಣ ಅದೊಂದು ಸ್ವಲ್ಪ ವೀಡಿಯೋನ.
ನನ್ನ ಮಕ್ಕಳು ಕಾಲೇಜ್ಗೆಲ್ಲ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಬೇಗ ಬೇಗ ಏನೆಲ್ಲ ಇರುತ್ತೆ ಅದನ್ನು ಕಂಪ್ಲೀಟಾಗಿ ಮಾಡಿಬಿಡ್ತೀನಿ. ಮನೇಲಿ ಕಂಪ್ಲೀಟಾಗಿ ಮನೆ ಕೆಲಸ ಎಲ್ಲ ರುಟೀನ್ ಆದಮೇಲೆ ನಾನು ನನ್ನ ಏನು ಮನೇಲಿ work from home ಥರ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅದನ್ನು ಪಾರ್ಟ್ ಟೈಮ್ ಜಾಬಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಅದನ್ನು ನಾನು ಒಂದೆರಡು ಮೂರು ಅವರ್ ತೊಗೊಂಡು ಕೆಲಸ ಮಾಡ್ತಾಯಿದ್ದೀನಿ. ಒಂದು ದಿನ ಹಪ್ಪಳ ಒತ್ತೋದೇ ಆಗಲಿ, ಒಂದು ದಿನ ಒಣಗಿಸೋದೇ ಆಗಲಿ, ಈ ರೀತಿ ಪ್ಯಾಕಿಂಗ್ ಆರ್ಡರ್ ಬಂದಾಗ ಪ್ಯಾಕಿಂಗ್ ಮಾಡೋದೇ ಆಗಲಿ, ಈ ರೀತಿ ನನ್ನ ಕೆಲಸ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಮನೇಲಿ ಕೂಡ ಕುತ್ಕೊಂಡು ಕಾಲಹರಣ ಮಾಡೋದಕ್ಕಿಂತ ಅವರು ಇವ್ರ ಮನೆ ವಿಷಯನ ಮಾತಾಡಿಕೊಂಡು ಸುಮ್ಮನೆ ಏನಕ್ಕೆ ನಮಗೆ ತಲೆನೋವು ಅಲ್ವಾ? ಹಾಗಾಗಿ ನಮ್ಮದೇ ಮನೇಲಿ ಈ ರೀತಿ ಏನಾದರೂ ಓನಾಗಿ ನಾವೇ ಬಿಸ್ನೆಸ್ ಮಾಡಿಕೊಂಡು ಮನೇಲಿ ಪಾರ್ಟ್ ಟೈಮ್ job ಥರ ನಮಗೂ ಕೂಡ ಸಂಪಾದನೆಯೂ ಕೂಡ ಆಗುತ್ತೆ, ಹಾಗೆ ಕೆಲಸನೂ ಕೂಡ ಕಲ್ತಂಗೆ ಮತ್ತು ಒಂದು ಏನೋ ನಮಗೆ ಒಂದು ಕೆಲಸನೂ ಸಿಕ್ತಂಗೆ ಆಗುತ್ತೆ ಅಲ್ವಾ? ಹಾಗಾಗಿ ಇವಾಗ ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು. ಪ್ಯಾಕಿಂಗ್ ಆದಮೇಲೆ ಸೀಲಿಂಗ್ ಮಾಡಬೇಕು, ಅದನ್ನು ಕವರ್ನ ಕ್ಲೋಸ್ ಮಾಡಬೇಕು. ಇವಾಗ ಕ್ಲೋಸಿಂಗ್ ಮಿಷಿನ್ ತೊಗೊಂಡಿಲ್ಲ ಇನ್ನು ನಾನು, ಹಾಗಾಗಿ ಕ್ಯಾಂಡಲ್ ಹಚ್ಚಿ ಇವಾಗ ಕ್ಯಾಂಡಲಲ್ಲಿ ನಾನು ಇವಾಗ ಪ್ಯಾಕ್ ಕವರ್ನ ಸೀಲಿಂಗ್ ಮಾಡ್ತಾಯಿದ್ದೀನಿ. ಕವರು ಹಪ್ಪಳ ಹಾಕಿದ್ಮೇಲೆ ಈ ಸೀಲಿಂಗ್ ಮಾಡ್ತೀವಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದನ್ನು ಹತ್ತತ್ರವಾಗಿ ಬೇಗ ಬೇಗ ಇದನ್ನು ಸೀಲಿಂಗ್ ಮಾಡೋ ಹಾಗಿಲ್ಲ, ನೀಟಾಗಿ ನೋಡಿ ಸೀಲಿಂಗ್ ಮಾಡಬೇಕು. ಏಕೆಂದರೆ ತಗೊಳ್ಳೋರು ನೋಡ್ತಾರಲ್ವ, ನೀಟಾಗಿದೆಯಾ ಕವರ್ ಎಲ್ಲ ಅಂತ ಅಂದ್ಬಿಟ್ಟು ಅವರು ಹಾಗೇನೆ ದುಡ್ಡು ಕೊಡೋದಿಲ್ಲ ಅಲ್ವ. ನಾವು ಎಷ್ಟು ನೀಟಾಗಿ ಮಾಡಿಕೊಡ್ತೀವಿ ಅಷ್ಟು ನೀಟಾಗಿ ನೋಡ್ತಾರೆ ಅವರು ಕೂಡ. ಹಾಗಾಗಿ ಅವ್ರಿಗೂ ಕೂಡ ನೋಡಲಿಕ್ಕೆ ಪ್ಯಾಕಿಂಗ್ ಎಲ್ಲ ನೀಟಾಗಿರಬೇಕಲ್ವ. ಹಾಗಾಗಿ ಇದನ್ನು ತುಂಬ ಭಾಳ ಹುಷಾರಾಗಿ ಮಾಡಬೇಕು. ಈ ರೀತಿ ನನ್ನ ದಿನಚರಿ ಈ ರೀತಿ ಹೋಗ್ತಾ ಇರುತ್ತೆ ಡೈಲಿ. ಅದನ್ನು ನಾನೇನು ಜಾಸ್ತಿ ನಿಮಗೇನು ವೀಡಿಯೋ ಮಾಡಿ ಹಾಕೋದಿಲ್ಲ. ಇವತ್ತು ಆರ್ಡರ್ ಇತ್ತಲ್ವ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು ಇವತ್ತೊಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡು ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮಗೂ ಕೂಡ ಯಾರಿಗಾರ ಬೇಕಿದ್ದರೆ ಆರ್ಡರ್ಗೆ ಹೇಳಿ, ಕಮೆಂಟ್ ಮೂಲಕ ಹೇಳಿ, ಆರ್ಡರ್ ಮಾಡಿಕೊಡ್ತೀನಿ ಬೇಕಾದರೆ, ಓಕೆನಾ? ಆದರೆ ನೂರು ಇನ್ನೂರು ಅಂತ ಆರ್ಡರ್ ಕೇಳಬೇಡಿ, ಐನೂರು ಸಾವಿರ ಇದ್ದರೆ ಮಾತ್ರ ಕಳಿಸ್ಕೊಡೋದು, ನೂರು ಇನ್ನೂರಕ್ಕೆಲ್ಲ ಆಗೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ಫೈನಲ್ ಈ ರೀತಿ ಪ್ಯಾಕಿಂಗ್ ಆಯಿತು ಕವರು. ಈ ರೀತಿ ಎಲ್ಲ ಕವರ್ನು ಕೂಡ ಕುತ್ಕೊಂಡು ಪ್ಯಾಕಿಂಗ್ ಮಾಡಬೇಕು. ನಾನೇ ಇದನ್ನು ಸ್ವಂತ ತಲೆ ಓಡಿಸಿ ನಾನೇ ಮನೇಲಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಫೈನಲಿ ಇದನ್ನು ನಾನು ಆಯ್ಕೆ ಮಾಡಿಕೊಂಡೆ. ಏಕೆಂದರೆ ಇದು ಬಂಡವಾಳನೂ ಕೂಡ ಕಡಿಮೆ ಇರುತ್ತೆ ಮತ್ತು ನಮಗೇನು ರಿಸ್ಕ್ ಅನಿಸಲ್ಲ. ಒಬ್ ನಾವು ಒಬ್ಬರು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ಲಿಮಿಟಾಗಿ. ಅತಿ ನಮಗೇನು ಸ್ಟ್ರೆಸ್ ಅನಿಸಲ್ಲ. ನಮಗೆ ಆದರೆ ಮಾಡ್ಕೋಬೋದು, ಆಗಲಿಲ್ಲ ಅಂದರೆ ಇರ್ಬೋದು. ಹಾಗಾಗಿ ನಾನು ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಒಂದು ಮಧ್ಯಾಹ್ನ ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಅಲ್ಲಿವರೆಗೂ ಒಂದಿನ ಹಪ್ಳ ಮಾಡ್ಕೊಳ್ಳೋದೇ ಆಗಲಿ, ಒಂದಿನ ಪ್ಯಾಕಿಂಗ್ ಮಾಡ್ಕೊಳ್ಳೋದೇ ಆಗಲಿ, ಒಂದಿನ ಸೇಲ್ ಮಾಡೋದಾಗಲಿ ಈ ರೀತಿ ನಡೀತಾ ಇರುತ್ತೆ. ಒಂದು ಪಾರ್ಟ್ ಟೈಮ್ job ಥರ ತಗೊಂಡು ಇದನ್ನು ಕೂಡ ನಾನು ಮನೆಯಲ್ಲೇ ಮಾಡ್ತಿದ್ದೀನಿ. ಯೂಟ್ಯೂಬು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನಾನು ಒಂದು ರೂಪಾಯಿನೂ ಸಂಪಾದನೆ ಮಾಡಲಿಲ್ಲ. ಇದರಲ್ಲಿ ನಾನು ಒಂದು ಮೂರು ತಿಂಗಳಾಯಿತು ಸ್ಟಾರ್ಟಿಂಗ್ ಮಾಡಿ ಇವಾಗ ಬಿಸ್ನೆಸ್ಸು. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಏಕೆಂದರೆ ನಾನು ಮನೇಲೇ ಮಾಡೋ ಬಿಸ್ನೆಸ್ಸಲ್ಲಿ ನಾನಿವಾಗ ಹೇಳ್ಕೊಳ್ಳೋ ಹಾಗೆ ನಾನು ಇವಾಗ ಸಂಪಾದನೆ ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬಲ್ಲಿ ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಏನೇನೋ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಹಾಗೂ ಇಂತೂ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಅದು ನೋಡಬೇಕು ಹೇಗಾಗುತ್ತೆ ಅಂತ. ಅದು ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಅದೆಲ್ಲ ನಿಮ್ಮ ಮೇಲಿದೆ. ಇವಾಗ ನಾನಂತೂ ನನ್ನದೇ ಆದ ಸ್ವಂತ ಏನಾದರೂ ಮನೇಲಿ ಮಾಡಬೇಕು ಅಂದ್ಕೊಂಡು ಈ ರೀತಿ ಮನೇಲಿ ಮಾಡ್ಕೋತಾ ಇದ್ದೀನಿ. ಸದ್ಯಕ್ಕೆ ಯೂಟ್ಯೂಬಲ್ಲಿ ಸಂಪಾದನೆ ಇಲ್ಲ ಅಂದ್ರೂ ಮನೇಲಿ ಈ ರೀತಿ work from home ಥರ ಬಿಸ್ನೆಸ್ ಮಾಡಿಕೊಂಡು ಒಂದು ಪುಟ್ಟ ಅಮೌಂಟ್ ಬರೋ ಹಾಗೆ ದಾರಿ ಕಂಡಿಟ್ಕೊಂಡಿದ್ದೀನಿ. ಇದು ಹೀಗೆ ಮುಂದುವರಿಲಿ, ದೇವರು ಕೃಪೆ ತೋರಿ ಇದನ್ನು ದೊಡ್ಡ ಮಟ್ಟದಾಗಿ ಬೆಳೀಲಿ ಅಂತ ನಾನು ಕೇಳ್ಕೊಳ್ತೀನಿ. ಫೈನಲಿ ಹಪ್ಪಳ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು, ಇಷ್ಟು ಪ್ಯಾಕಿಂಗ್ ಮಾಡಿದ್ದೀನಿ ಹಪ್ಪಳನ. ಇವಾಗ ಬ್ಯಾಗ್ ಹಾಕ್ಕೊಂಡು ತಗೊಂಡೋಗ್ಬಿಟ್ಟು ಅಂಗಡೀಲಿ ಕೇಳಿದಾರಲ್ಲ ಅವ್ರಿಗೆ ಕೊಟ್ಬಿಟ್ಟು ಬರಬೇಕು. ಇವಾಗ ಪ್ಯಾಕಿಂಗ್ ಮಾಡಿ ಅದನ್ನು ನೀಟಾಗಿ ನೋಡಿ ಈ ರೀತಿ ಪ್ಯಾಕಿಂಗ್ ಮಾಡಿದ್ದಾಯಿತು. ಪ್ಯಾಕಿಂಗ್ ಮಾಡಿದ್ದು ಇವಾಗ ತಗೊಂಡೋಗಿ ಅಂಗಡಿ ಕೊಟ್ಬಿಟ್ಟು ಮತ್ತೆ ಬರ್ತೀನಿ, ಓಕೆನಾ?